ಇವತ್ತು ಅಜಾತಶತ್ರು, ದೇಶದ ಇತಿಹಾಸದಲ್ಲಿ ಕಂಡು ಕೇಳದಂಥ ಮಹಾನ್ ಚೇತನ, ಅವರ ಹುಟ್ಟುಹಬ್ಬ ನೂರನೇ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನು ಇಡೀ ದೇಶದಾದ್ಯಂತ ಪಕ್ಷಾತೀತವಾಗಿ ಎಲ್ಲರೂ ಸಹ ಇವತ್ತು ಆಚರಿಸ್ತಂಥ ಒಂದು ಸುದಿನ ಇದು. ವಾಜಪೇಯಿ ಅಂದರೆ ಯಾರಿಗೂ ಶತ್ರುರಲ್ಲ, ಅವರು ಎಲ್ಲರನ್ನು ಮಿತ್ರರಾಗೇ ನೋಡಿದಂಥವ್ರು. ಒಂದು ಶಕ್ತಿ, ಇವತ್ತು ದೇಶದ ಅಭಿವೃದ್ಧಿ, ದೇಶದಕ್ಕಾಗಿ ಚಿಂತನೆ, ಅವರು ಮ ಕಲ್ಪನೆಗಳು ಅಪಾರವಾದಂತು. ಇವತ್ತು ನಾವು ನೋಡಿದ್ದೀವಿ, ಹಳ್ಳಿಯಿಂದ ಇಡೀ ದಿಲ್ಲಿವರೆಗೆ ಎಲ್ಲ ಗ್ರಾಮ ಸಡಕ್ ಯೋಜನೆ ಅಂತ ಒಂದು ಯೋಜನೆಯನ್ನು ಈ ದೇಶಕ್ಕೆ ಅರ್ಪಣೆ ಮಾಡಿದಂಥವ್ರು. ಇವತ್ತು ತಂತ್ರಜ್ಞಾನ ನಮ್ಮ ದೇಶದಲ್ಲಿ ಇಷ್ಟೊಂದು ದೊಡ್ಡದಾಗಿ ಬೆಳಿಬೇಕಾದರೆ ಅವರ ಅಲ್ ಆಲೋಚನೆ. ಇವತ್ತು ಹಣಕಾಸಿನ ವಿಚಾರದಲ್ಲಿ ಮತ್ತು ಭಾರತದ ಇತಿಹಾಸದಲ್ಲಿ ಗ್ಯಾಟ್ ಒಪ್ಪಂದದಿಂದ ಹಿಡಿದು ಇಲ್ಲಿಯವರೆಗೆ ಇವತ್ತು ಒಬ್ಬ ಸಾಮಾನ್ಯ ಜನ ಒಂದು ಕಾರನ್ನು ಪರ್ಚೇಸ್ ಮಾಡಬೇಕಾದ್ರೆ ಅವನೊಂದು I T ರಿಟರ್ನ್ಸನ್ನು ಫೈಲ್ ಮಾಡಿದ್ರೆ ಅವ್ನು ಕಾರ್ ಕಾರ್ ಲೋನು, ಮನೆ ಕಟ್ಟಬೇಕಾದ್ರೆ ಹೌಸಿಂಗ್ ಲೋನು ಸಿಗಬೇಕಾದ್ರೆ ಒಂದು ನೀವು I T ರಿಟರ್ನ್ಸನ್ನು ಫೈಲ್ ಮಾಡಿದ್ದನ್ನು ತೋರಿಸಿದರೆ ಅವ್ರಿಗೆ ಲೋನ್ ಕೊಡುವಂಥ ಬ್ಯಾಂಕು. ಬ್ಯಾಂಕಿಂಗ್ ಇತಿಹಾಸದಲ್ಲಿ ಮಲ್ಟಿನ್ಯಾಷನಲ್ ಬ್ಯಾಂಕನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡಿದಂಥವ್ರು ವಾಜಪೇಯಿ ಅವರು. ಈ ಎಲ್ಲ ಒಂದು ಇದನ್ನು ಅವ್ರಿಗೆ ಸಲ್ಲಬೇಕಾಗ್ತದೆ. ಅವರು ಇಡೀ ದೇಶದಲ್ಲಿ ಗಂಗಾ ನದಿಯಿಂದ ಕನ್ಯಾಕುಮಾರಿಯವರೆಗೆ ಎಲ್ಲ ನದಿಗಳನ್ನು ಜೋಡಣೆ ಮಾಡುವಂಥ ಒಂದು ಅಭೂತಪೂರ್ವವಾದಂಥ ಯೋಜನೆಯನ್ನು ಕನಸ್ಕೊಂಡಂಥ ಮಹಾನ್ ವ್ಯಕ್ತಿಯವರು. ಇವತ್ತು ನೂರು ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನರೇಂದ್ರ ಮೋದಿಯವರು ಆ ಕಾರ್ಯ ಕಾರ್ಯಕ್ರಮಕ್ಕೆ ಕೈ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಇವರು ಹದಿನೆಂಟೇ ವರ್ಷಕ್ಕೆ ಒಬ್ಬ ಪತ್ರಕರ್ತರಾಗಿ ಇಡೀ ದೇಶದಲ್ಲಿ ಒಳ್ಳೆ ವಾಗ್ಮಿಯಾಗಿ ಮತ್ತು ಇವರು ಮಾಡಿದಂಥ ಕೆಲಸಗಳು ದೇಶದ ಇತಿಹಾಸದಲ್ಲಿ ಅಚ್ಚಳಿಯದೆ ಇನ್ನು ನೂರು ಸಾವಿರಾರು ವರ್ಷಗಳೋದರೂ ಅಚ್ಚಳಿಯಂಥ ಒಂದು ಇಟ್ಟಂಥ ದಿಟ್ಟ ಹೆಜ್ಜೆ. ವ್ಯಕ್ತಿ ಇಲ್ಲದೆ ಇರ್ಬೋದು ನಮ್ಮ ಮುಂದೆ ಇವತ್ತು, ವ್ಯಕ್ತಿಯ ಹೆಸರು, ವ್ಯಕ್ತಿ ಮಾಡಿದಂಥ ಕೆಲಸಗಳು ಇವತ್ತು ನಮ್ಮ ಮುಂದೆ ಇದೆ. ಅದಕ್ಕಾಗಿ ಇವತ್ತು ನಾವು ನೂರು ವರ್ಷದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಮೊದಲನೇ ಬಾರಿಗೆ ಅವರು ಸಂಸದರ ಇದು ಲೋಕಸಭಾ ಸದಸ್ಯರಾಗಿ ಹೋದಾಗ ಅವರ ಚಾಕಚಕ್ಯತೆ, ಅವರ ವಾಗ್ಮಿಯನ್ನು ನೋಡಿ ಇಡೀ ನೆಹರು ಅವರೇ ದಂಗಾದಂಥವ್ರು. ಒಂದು ಊಟದ ವ್ಯವಸ್ಥೆ ಇದ್ದಾಗ ಫಾರಿನವ್ರು ಯಾರೋ ಬಂದಾಗ ಅವ್ರು ಹೇಳ್ತಾರೆ, ಇವರು ಈ ದೇಶದ ಮುಂದಿನ ಪ್ರಧಾನಿ ಆಗುವಂಥ ಎಲ್ಲ ಅರ್ಹತೆ ಮತ್ತು ಚಾಕಚಕ್ಯತೆ ಇದ್ದಾಗ ನಮ್ಮ ದೇಶದಲ್ಲಿ ಜೈಲಿಗೆ ಹಾಕ್ತೀವಿ ಅಂತ ಜೋಕ್ ಮಾಡ್ತಂಥ ಒಂದು ಇತಿಹಾಸವೂ ಇದೆ. ಈ ಥರ ಒಬ್ಬ ಮಹಾನ್ ಚೇತನ ನಮಗೆ ಕೊಟ್ಟು ನಮ್ಮ ಮುಂದೆ ಇವತ್ತಿಲ್ಲದೆ ಇರ್ಬೋದು. ಅವರ ಹೆಸರಿನಲ್ಲಿ ಇನ್ನು ನೂರಾರು ವರ್ಷಗಳ ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು, ಅವರ ಕಲ್ಪನೆ ಇವತ್ತು ಜೈ ಏನು I T B T ಬೆಂಗಳೂರಿಗೆ ಬರಬೇಕಾದ್ರೆ ಇವತ್ತು ಬೆಂಗಳೂರು ಇಷ್ಟೆಲ್ಲ ಅಭೂತಪೂರ್ವವಾಗಿ ಬೆಳಿಬೇಕಾದ್ರೆ ವಾಜಪೇಯಿ ಅವರ ಕೊಡುಗೆ ಅಪಾರವಿದೆ. ಬೆಂಗಳೂರು ವೈಟ್ ಫೀಲ್ಡ್ ಹತ್ರ ಇವತ್ತೇನು I T P L ಇದೆಯಲ್ಲ, ಇಡೀ ಅದು ಆ ಏರಿಯಾ ಮತ್ತು ನಮ್ಮ ಬೆಂಗಳೂರಿಗೆ ಒಂದು ಇಡೀ ಪ್ರಪಂಚದಲ್ಲೇ ಒಂದು ಹೆಜ್ಜೆ ಗುರುತಾಗಿ ನಿಂತಿದೆ. ಇಂಥ ಒಬ್ಬ ವ್ಯಕ್ತಿ ವಾಜಪೇಯಿಯವರು. ಆಮೇಲೆ ಯಾರನ್ನೂ ಸಹ ದೋಷಿದವರಲ್ಲ, ಅವರನ್ನು ಬೈದಂಥವ್ರನ್ನ ನಗ್ನಗ್ತಾ ಪ್ರೀತಿಯಿಂದ ಮಾತಾಡಿಸಿ ಅವರಿಗೆ ತಿರುಗೇಟನ್ನು ಕೊಡ್ತಾ ಇದ್ದಂಥ ಒಬ್ಬ ವಾಗ್ಮಿ ಕೂಡ ಅವರು.
ಮತ್ತು ಇಂದಿರಾ ಗಾಂಧಿ ಕೂಡ ಅವ್ರ ಬಗ್ಗೆ ಹಲವಾರು ಹೊಗಳಿಕೆಗಳನ್ನು ಹೇಳ್ತಾಯಿದ್ರು. ಇಂಥ ಒಬ್ಬ ವ್ಯಕ್ತಿ ನಮ್ಮ ದೇಶಕ್ಕೆ ಬೇಕಾಗಿದೆ. ಆಮೇಲೆ ವಿರೋಧ ಪಕ್ಷದಲ್ಲಿದ್ದಾಗ ಅವ್ರು ಕೊಡ್ತಕ್ಕಂಥ ಮಾತಿನ ಚಾಟಿಯಲ್ಲಿ ಏನು ಅವರು ಎಷ್ಟೋ ಜನ ಬ ಇವತ್ತು ಅವರು ಮಾರ್ಗದರ್ಶನದಲ್ಲಿ ಇವತ್ತೆಲ್ಲ ನಾವು ಪ್ರೇರೇಪಿತರಾಗಿ ಅವರ ವಾಗ್ಮಿಯಿಂದಲೇ ಇವತ್ತು ನಾವು ಭಾರತೀಯ ಜನತಾ ಪಕ್ಷಕ್ಕೆ ನಾವು ಪ್ರೇರಣೆಯಾಗಿದ್ದೇವೆ. ಮತ್ತು ಯುವಕ ಯುವ ಪೀಳಿಗೆ ಇರ್ಬೋದು, ಇವತ್ತು ಯುವ ಪೀಳಿಗೆಯನ್ನು ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿದ್ದಾರೆ. ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟು ವಾಜಪೇಯಿಯವರ ನಡೆ ನುಡಿ ಅವ್ರ ಮಾರ್ಗದರ್ಶನದಿಂದ ಇವತ್ತು ಉಳ್ಕೊಂಡಿದ್ದಾರೆ. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅಂತ ಏನು ಮಾಡಿದ್ರು, ಅವರ ಹೆಸರಿಂದಲೇ ಇದಾದಂಥ ಒಂದು ಅಟಲ್ ಬಿಹಾರಿ ವಾಜಪೇಯಿ ಹೆಸರಲ್ಲೇ ಎ ಬಿ ವಿ ಪಿ ಅಂತಲೂ ಮಾಡಿದ್ದಂಥದ್ದು. ಈಗ ಹಲವಾರು ಸ ಬರೀ ನಾಲ್ಕು ಜನ ಸಂಸದರಿದ್ದರು ಅವತ್ತು. ಅಂಥದ್ರಲ್ಲಿ ಅವರು ಮಾಡಿದಂಥ ನಿರ್ಧಾರಗಳನ್ನು, ಅವ್ರು ತೆಗೆದುಕೊಳ್ತಕ್ಕಂಥ ದೃಢ ನಿರ್ಧಾರಗಳನ್ನು ಇವತ್ತು ಪಾರ್ಲಿಮೆಂಟಲ್ಲಿ ಮಂಡನೆ ಮಾಡುವಂಥ ಒಂದು ಅವಕಾಶವನ್ನು ಮ ಪಡಿತಾ ಇದ್ದರು ವಾಜಪೇಯಿ.
ಇಂದು ನಮ್ಮ ದೇಶ ಕಂಡಂತಹ ಮಹಾನ್ ನಾಯಕ, ಭಾರತ ರತ್ನ, ಮಾಜಿ ಪ್ರಧಾನಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿಯವರ ನೂರನೇ ದಿನದ ಹುಟ್ಟುಹಬ್ಬದ ಶುಭಾಶಯಗಳು. ಹುಟ್ಟು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಅವರು ದೇಹ ಇಲ್ಲ ಇರ್ಬೋದು, ಅವರ ಮನಸ್ಸು ಎಲ್ಲ ಇಲ್ಲಿ ನಮ್ಮ ಭಾರತ ದೇಶದಲ್ಲೇ ಇದೆ. ಅವರ ಪ್ರೇರಣೆಯಿಂದಲೇ ನಾವುಗಳು ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು. ಮೊದಲನೇದಾಗಿ ನಮ್ಮ ದೇಶ ಇಷ್ಟೊಂದು ಅಭಿವೃದ್ಧಿ ಹೊಂದಿದೆ, ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಹೆಸರು ಮಾಡಿದೆ ಅಂದರೆ ಮುಖ್ಯ ಕಾರಣ ಮತ್ತು ಬುನಾದಿ ನಮ್ಮ ಶ್ರೀಯುತ ವಾಜಪೇಯಿ ಅವರು. ಅವರನ್ನು ಅವಿಸ್ಮರಣೀಯಾಗಿ ಎಲ್ಲ ನಮ್ಮ ದೇಶದ ಜನ ನೆನೆಸ್ಕೊಬೇಕು. ಆದ್ದರಿಂದ ನಾವು ಇವತ್ತು ನಮ್ಮ ಸೋಂಪುರ ಹೋಬಳಿ ಮಹಾಶಕ್ತಿ ಕೇಂದ್ರದ ವತಿಯಿಂದ, ಬಿ ಜೆ ಪಿ ಘಟಕ ಮಹಾಶಕ್ತಿ ಕೇಂದ್ರದ ವತಿಯಿಂದ ನಾವಿವತ್ತು ಶಿವಗಂಗೆಯಲ್ಲಿ ಅವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಶ್ರೀಯುತ ಮಹಾ ಗುರುಗಳಾದಂಥ ಆದಿಚುಂಚನಗಿರಿ ಮಠಾಧಿಪತಿಗಳು ಆಗಮಿಸಿದ್ದಾರೆ. ಅವರ ಅಮೃತ ಹಸ್ತದಿಂದ ಅವರಿಗೆ ಮಾಲಾರ್ಪಣೆ ಮಾಡೋದ್ರಿಂದ, ಪುಷ್ಪಾರ್ಚನೆ ಮಾಡೋದ್ರಿಂದ ಅವರ ಅವರಿಗೆ ಒಂದು ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಇವತ್ತು ವಾಜಪೇಯಿ ಅವರ ನೂರನೇ ಹುಟ್ಟು ಹಬ್ಬದ ಆಚರಣೆ ಪ್ರಯುಕ್ತ ನಮ್ಮ ನೆಲಮಂಗಲ ತಾಲೂಕು ದಾಬಸ್ಪೇಟೆಯಲ್ಲಿಯೂ ಕೂಡ ಒಂದು ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ನಾವು ಇಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ನಮಗೆ ವಾಜಪೇಯಿಯವರು ಕೊಟ್ಟಂತಹ ಹಲವಾರು ಕೆಲಸ ಕಾರ್ಯಗಳನ್ನು ನಾವು ಇವತ್ತು ಸ್ಮರಿಸಬೇಕಾದಂತಹ ಸಂದರ್ಭ. ಅವರ ಉದ್ದೇಶ ಏನು ಅಂದರೆ, ನಮ್ಮ ಭಾರತ ದೇಶವು ಎಲ್ಲ ದೇಶಗಳಿಗಿಂತ ಉತ್ತಮವಾಗಿ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿ ಅವರ ಮನಸ್ಥಿತಿ ಇದ್ದಂತಕ್ಕಂಥದ್ದು. ಅದೇ ರೀತಿಯಾಗಿ ಪ್ರತಿ ಗ್ರಾಮಕ್ಕೂ ಕೂಡ ಬೇರೆ ಸರ್ಕಾರಗಳು ಸುಮಾರು ವರ್ಷಗಳ ರಾಜಕೀಯವನ್ನು ಮಾಡಿದರೂ ಕೂಡ ಇವರು ಬಂದಂಥ ಆದ ಮೇಲೆ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ರಸ್ತೆಯನ್ನು ಮಾಡಿದ್ದಂಥದ್ದು ನಾವೆಲ್ಲನೂ ಕೂಡ ನೀವೆಲ್ಲನೂ ಕೂಡ ಕಾಣಬಹುದಾಗಿದೆ. ಪ್ರತಿ ಗ್ರಾಮದಲ್ಲೂ ಕೂಡ ರಸ್ತೆಯನ್ನು ಸಂಪರ್ಕವನ್ನು ಮಾಡಿದಂಥವ್ರು, ಡಾಂಬರೀಕರಣವನ್ನು ಮಾಡಿಸಿದಂಥವ್ರು. ಅದೇ ರೀತಿಯಾಗಿ ಇವತ್ತು ನಾವು ಏನು ಮನೆ ಮನೆಗೂ ಗಂಗೆಯನ್ನು ಏನು ಕಾರ್ಯಕ್ರಮವನ್ನು ಅವತ್ತಿನ ದಿವಸವೇ ಇವರು ನಮಗೆ ಹಾಕಿಕೊಟ್ಟಂಥದ್ದು. ಈ ಸಂದರ್ಭದಲ್ಲಿ ನಾವು ಪ್ರತಿಯೊಂದು ಮನೆಗೂ ಕೂಡ ಮನೆ ಮನೆಗೆ ಗಂಗೆ ಜೆ ಜೆ ಎಮ್ ಅಂತ ಏನಂತ ಹೇಳ್ತಾ ಇದ್ದೀವೋ ಆ ಒಂದು ಕೆಲಸನೂ ಕೂಡ ವಾಜಪೇಯಿ ಅವ್ರದ್ದೇ ಕೆಲಸವೂ ಆಗಿರ್ತದೆ. ಅವರು ಗಂಗೆಯಿಂದ ಕಾವೇರಿವರೆಗೂ ನೀರನ್ನು ತರಬೇಕು ಅಂತ ಒಂದು ಯೋಜನೆ, ಮಹತ್ವವಾದಂಥ ಒಂದು ಯೋಜನೆ ಇದೆ. ಆ ಯೋಜನೆ ಕೂಡ ಇನ್ನೂ ಆಗಿಲ್ಲ. ಕೂಡ ನಮ್ಮ ನರೇಂದ್ರ ಮೋದಿಜಿಯವರು ಆ ಕೆಲಸವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಅದನ್ನು ಅದೇ ಆ ಕೆಲಸವೂ ಕೂಡ ಹಾಗೆ ಆಗುತ್ತೆ. ಹಾಗೆಯೇ ನಮ್ಮ ವಾಜಪೇಯಿ ಅವರು ರೈತರ ಬಗ್ಗೆ ಮತ್ತು ಈ ದೇಶವನ್ನು ಕಾಯುವಂಥ ಯೋಧರ ಬಗ್ಗೆ ಬಹಳ ಅಪಾರವಾದಂಥ ಒಂದು ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ಇತ್ತು. ಅದೇ ರೀತಿಯಾಗಿ ಪ್ರತಿಯೊಂದು ಗ್ರಾಮಸ್ಥರಿಗೂ ಕೂಡ ಅವರು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಎಂಬಂತಹ ಒಂದು ಆರೋಗ್ಯವಾದಂಥ ಕಾರ್ಯಕ್ರಮವನ್ನು ತಂದು ಪ್ರತಿಯೊಬ್ಬರಿಗೂ ಐದು ಲಕ್ಷದವರೆಗೂ ಉಚಿತವಾಗಿ ಚಿಕಿತ್ಸೆ ಚಿಕಿತ್ಸೆಯನ್ನು ಪಡೆಯತಕ್ಕಂಥ ಮಹತ್ವವಾದಂಥ ಕಾರ್ಯವನ್ನು ಕೂಡ ಮಾಡಿದ್ರು. ಹಾಗೆಯೇ ರೈತರಿಗೂ ಕೂಡ, ಪ್ರತಿಯೊಬ್ಬ ರೈತರಿಗೂ ಕೂಡ ಅವರು ಏನಾದರೂ ಈ ದೇಶದ ಬೆನ್ನೆಲುಬಾಗತ್ತಂಥ ರೈತರು ಉತ್ತಮವಾಗಿರಬೇಕು ಅಂದ್ಬಿಟ್ಟು ಅವರಿಗೆ ಝೀರೋ ಪರ್ಸೆಂಟಲ್ಲಿ ಬಡ್ಡಿ ಸಿಗುವ ರೀತಿಯಾಗಿ ಅತಿ ಹೆಚ್ಚು ಹಣವನ್ನು ಸಿಗುವ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಅದು ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿಯಾಗಿ ಮಾಡಿರುತ್ತಾರೆ. ತಾವೆಲ್ಲನೂ ಕೂಡ ಅದನ್ನು ಗಮನಿಸಬೇಕು. ಹಾಗೆಯೇ ನಮ್ಮ ಈ ದೇಶ ಕಾಯುವಂಥ ಯೋಧರಿಗೆ ಒಂದು ಪೆನ್ಷನ್ ಸ್ಕೀಮನ್ನು ಕೊಡಲೇಬೇಕು ಅಂತ ಹೇಳಿ ಅವರು ಮಾಡಿದಂಥ ಒಂದು ಸಾಧನೆಗೂ ಕೂಡ ಭಾಳ ನಾವ್ಯಾರೂ ಮರೆಯ ರೀತಿಯಲ್ಲಿ ಇಲ್ಲ. ಹಾಗೆ ನಮ್ಮ ಈ ನ್ಯಾಷನಲ್ ಹೈವೇ ಏನಂತ ಇದೆ, ನಾವೆಲ್ಲ ಇವಾಗ ನೋಡ್ತಾ ಇದ್ವಿ. ಹಿಂದಿನ ಯಾರೇ ಇದ್ದರೂ ಕೂಡ, ಸರ್ಕಾರ ಆಳ್ದವರು ಕೂಡ ಇದ್ದರೆ ಯಾವುದೂ ಕೂಡ ಈ ರಸ್ತೆಯನ್ನು ದೊಡ್ಡ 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 ನ್ಯಾಷನಲ್ ಹೈವೇಗಳನ್ನ ಮಾಡಬೇಕು ಅಂತ ಯಾರೂ ಕೂಡ ಮನಸ್ಸು ಮಾಡಿರಲಿಲ್ಲ. ನಮ್ಮನ್ನು ನಮ್ಮ ವಾಜಪೇಯಿ ಅವರು ಮಾಡಿದಂಥ ಇದನ್ನು ನಾವು ಇವತ್ತೆಲ್ಲ ನೋಡ್ತಾ ಇದ್ದೀವಿ. ನಾಲ್ಕು ಪಥ ರೋಡುಗಳು, ಐದು ಪ ಎಂಟು ಪಥ ರೋ ರೋಡುಗಳನ್ನ ನಾವು ನೋಡ್ತಾ ಇದ್ದೀವಿ. ಮತ್ತು ವಿಮಾನ ಸೌಕರ್ಯಗಳನ್ನ ನಾವೆಲ್ಲ ಈ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಅವರು ಹಾಕಿಕೊಟ್ಟಂಥ ಅಭಿವೃದ್ಧಿ, ಈ ದೇಶದ ಅಭಿವೃದ್ಧಿಯ ಮಾರ್ಗದರ್ಶನಗಳನ್ನು ನಾವು ಇನ್ನೂ ಕೂಡ ಹತ್ತಾರು ವರ್ಷಗಳು ಮಾಡಿದ್ರೂ ಕೂಡ ಇನ್ನೂ ಮುಗಿಯೋದಿಲ್ಲ. ಆ ರೀತಿಯಾದಂಥ ಉತ್ತಮವಾದಂಥ ಕಾರ್ಯ ಕೆಲಸ ಕಾರ್ಯಗಳನ್ನು ಕೊಟ್ಟಂಥವರು ನಮ್ಮ ವಾಜಪೇಯಿಯವರು. ಅವರು ಇನ್ನೂ ಸಾಯಂಕಾಲದವರೆಗೂ ಹೇಳಿದ್ರು ಕೂಡ ಅವರು ಮ ಕೊಟ್ಟಂಥ ಕೆಲಸ ಕಾರ್ಯಗಳನ್ನ ನಾವು ಹೇಳಲಿಕ್ಕೆ ಆಗ್ತಾ ಇರ್ತದೆ. ಅದರಿಂದ ಅವರಿಗೆ ಭಗವಂತ ಆ ಸ್ವರ್ಗದಲ್ಲಿ ತುಂಬ ಹೆಚ್ಚಿನದಾಗಿ ಮತ್ತೆ ಮತ್ತೆ ಹುಟ್ಟು ಬರಬೇಕು ಅಂತ ಹೇಳಿ ನಾವು ಅವ್ರನ್ನ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.